Hi friends, welcome back to my YouTube channel. ಒಂದು ವಾರದಿಂದ ವಿಡಿಯೋ ಹಾಕೋಕ್ಕಾಗಲಿಲ್ಲ ನೋಡಿರಿ, ಸೊ ಸಾರಿ. ಇನ್ಮೇಲೆ ವ್ಲಾಗ್ಸ್ ಬರ್ತಾವೆ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇವತ್ತಿನ ವ್ಲಾಗ್ ಒಳಗೆ ನಾನು ಎರಡು ದಿನದ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೇನೆ. ಇದು ಹಿಂದಿನ ವ್ಲಾಗದ ಕಂಟಿನ್ಯೂಟಿ ನೋಡ್ರಿ. ಸೊ ಬೆಳಗ್ಗೆ ನಾನು ಟಿಫನ್ಗೆ ಅಂಥೇಳಿ ರೊಟ್ಟಿ ಮತ್ತು ಸಬ್ಬಸ್ಗಿ ಪಲ್ಯ ಮಾಡಿದ್ದೆ. ಬೆಳಗ್ಗೆ ರೊಟೀನ್ ಇದೇ ಥರ ಇರ್ತದೆ. ಕೆಲವೊಂದು ಸಾರಿ ಅಷ್ಟು ಉಪ್ಪಿಟ್ಟು ಅವಲಕ್ಕಿ ಈ ಥರ ಮಾಡೇ ಇರ್ತೇನೆ. ಸೊ ಬೆಳಗ್ಗೆ ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಏ ಬಿಡ.
ಇದು ಸಂಜೆ ಟೈಮ್ದಾಗ ನೋಡ್ರಿ, ಚಿನ್ನು ಮತ್ತು ಅವ್ರ ಪಪ್ಪ ಮಾರ್ಕೆಟ್ಗೆ ಹೋಗಿದ್ರ.
ಏನ್ಲೇ?
ನಮ್ಮ ನಿನಗೆ ಎರಡು, ನನಗೆ ಒಂದು.
ಹ್ಞೂ ಏನ?
ಡ್ರೈ ಫ್ರೂಟ್ಸ್ ಇಲ್ಲ, ನಿಂಗೆ ಒಂದು, ನಿಂಗೆ ಎರಡು, ನಂಗೆ ಒಂದು. ಯಾಕಳು?
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹಾಲು ಬಿದ್ದಾವು.
ಅಥವಾ
ಹಾಲು ಬಿದ್ದಾವು ಅಂದ್ಕೂಡ್ಲೆ ನಮ್ಮ ಸುಂದ್ರಿಗ ಎಷ್ಟು ಕರಿಯಾಕತ್ತೇನ, ಕುಡಿಬಾರ್ದು ನೆಕ್ ಬಾ ಅಂತ ಹೇಳಿ ಒಟ್ಟ ವಲ್ಲೆನತ್ತಾಳ ನೋಡ್ರಿ. ಎಷ್ಟು ಸೊಕ್ಕಿ ಕುಡಿಯ.
ಅಂಜತಾಳೆ ಆಕೆ.
ನಾ ಏನು ಹೊಡಿತಾನ?
ಹೊಡಿತಿ ಅಂತ ಅಂಜತಾಳೆ.
ಅಲ್ಲಿ ಒಂದು ಹಾಕ್ಬರ್ರಿ. ಹ್ಞೂ, ಫುಡ್ಡಾರ ಹೆಂಗೆ ತಿಂತಾಳ ದೊಡ್ಡ ನಾಟಕ ಮಾಡ್ಕೊಂಡು.
ಕುತ್ ಕುಲ್ ಕೂದಲೆಲ್ಲ ಇರತ್ತ. ಬಿಡು, ನಿನ್ನೆ ಬಿಡು.
ಹ್ಞೂ ಇಲ್ಲ ಮುದ್ದೆ ನೋಡ್ರಿ, ಪಾನಿಪುರಿ ತೊಗೊಂಬಂದಾರು. First class. ನಿನ್ನೆ ನೋಡಿದ್ರ ಗೋಬಿ, ಇವತ್ತು ನೋಡ್ರ ಪಾನಿಪುರಿ. ಮಜ್ಜಾ ಮಾಡತ್ತಿಲ್ಲ ಚಿನ್ನಿ? ಹ್ಞೂ, ಮಸ್ತ್ ಮಸ್ತ್ ಮಜ್ಜಾ.
ಇದ್ರಲ್ಲಿ ಬ್ಯಾಡ ಪಾಪ.
ಎಷ್ಟು ಎರಡು ಪ್ಲೇಟ್ ತಂದ್ರಿ? ಅವು ಖಾಲಿ ಆಗಿ ತೊಗೊಂಬಂದಿರಿ ಚಿನ್ನು?
ಇದು ನಿಂದು. ಹಾ,
ಖಾಲಿ ಆಗಿ ತೊಗೊಂಬಂದಿರಿ.
ಗೊತ್ತಿಲ್ಲ.
ಶೇವ್ ಪುರಿ ಮತ್ತು ಪಾನಿಪುರಿನಾ?
ನಾನು ಪಾನಿಪುರಿ.
ಇನ್ನೊಂದು ಪ್ಲೇಟ್ ತೊಗೊಂಬರೋ ಮತ್ತು. ನೀವೊಂದು ಬೇರೆ ರೌಂಡ್ ಪ್ಲೇಟ್ ತರೋದಿತ್ತು ಚಿನ್ನು. ಇದು ಹಾಲಿಡೇ ಒಳಗೆ ನೋಡ್ರಿ, ನಮ್ಮ ಚಿನ್ನುಗ ಪಾನಿಪುರಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ನಾವು ಮೊದಲೆಲ್ಲ ಅವ ಹೇಳಿದ ತಕ್ಷಣ ಓಡೋಗಿ ತಂದು ಕೊಡ್ತಿದ್ವಿ. ಬಟ್ ಇವಾಗ ಅದು ಸರಿ ಇರಂಗಿಲ್ಲ ಅಂದ್ಕೊಂಡು ಅವಾಯ್ಡ್ ಮಾಡಿದ್ದೇವೆ. ಅಪರೂಪಕ್ಕೆ ಯಾವಾಗಲಾದರೂ ಪಾನಿಪುರಿ ಕೊಡಿಸ್ಕೊಂಡು ಬಂದಿರ್ತೇವೆ. ಸೊ ಅವ್ರ ಪಪ್ಪ ಹೋಗಿದ್ರಲ್ಲ ಮಾರ್ಕೆಟ್ಗೆ, ಸೊ ಬರೋ ಮುಂದೆ ಅವನಿಗೆ ಇಷ್ಟ ಅಂಥೇಳಿ ಕೊಡಿಸ್ಕೊಂಡು ಬಂದಾರ. ಇಲ್ಲಿ ತಿಂದಾದ್ಮೇಲೆ ಸಿಕ್ಕಾಪಟ್ಟೆ ಖಾರ ಇತ್ತಲ್ಲ, ಅದನ್ನು ಅವನೇ ವ್ಲಾಗ್ ಒಳಗೆ ಶೇರ್ ಮಾಡ್ಕೊಳತ್ತಿದ್ದ.
ಇದೇನು ಹೇಳು ಹೇಳ, ಖಜೂರ ಇರ್ತೈತಿ ಒಟ್ಟ, ಖಜೂರ ಇರ್ತೈತಿ ನಮ್ಮ.
ಹ್ಞೂ, ಏನು?
ಈಗ
ದ್ರಾಕ್ಷಿ,
ಈಗೇನೋ ಗೊತ್ತಾಗುತ್ತ ಪಕ್ಕ.
ಕಾರಿಕ್,
ये तो मेरा बाप को निकला यार. खजूर
ಬಾದಾಮ್, ಸಾರಿ ಗೋಡಂಬಿ, ಕಾಜು ಕಾಜು
बना गया. हम्म ओ
ಬಾದಾಮ್,
अಯ್ಯೋ,
ಡೇಟ್ಸ್ ಡೇಟ್ಸ್.
ಆ ಖಜೂರ
ಹ್ಞೂ, ಕರ್ ಇದು ಖರ್ಜೂರ.
ಇದನ್ನ ತೋರ್ಸೇನ ಮತ್ತೆ ಇದನ್ನ ತೋರ್ಸೇನ.
ನಮ್ಮ ನೋಡ್ಕೊಂಡ್ಬಿಡ್ರಪ್ಪ ಎಲ್ಲ ನೀವೇನಂತಂದೇವಿ ಅಮ್ಮ.
ಹ್ಞೂ ಹ್ಞೂ
ಮತ್ತೆ ಇವು ಏನು ಹೇಳಿ ಅಮ್ಮ, ಇವೇನು ಹೇಳಿ ಏನಿರ್ತಾವಲ್ಲ ಒಂದೊಂದ ರೆಡ್ ಕಲರ್ ಅಲ್ಲ ಆ್ಯಪಲ್ ಹಾಂ ಮತ್ತ ಇದ ಆ್ಯಪಲ್ ತುಂಬಿತ್ತು ನಾನು ಇದ ಮೋಸಂಬಿ ಆರೆಂಜ್ ಅಂದ್ರ ಇಷ್ಟೆಲ್ಲ ಐಟಮ್ಸ್ ತಂದ
ಹ್ಞೂ ಆ್ಯಪಲ ಇದು ದಾಳಿಂಬೆ. ಹ್ಞೂ ಆರು ಇಷ್ಟು ಇಷ್ಟು ಸಾಕು.
ಅಂತೈತಿ. ಆ್ಯಪಲ್ ಒಂದು ಪೂರ ಕಾಣತ್ತೆ.
ಈಗ ಇಲ್ಲಿ ನೋಡ್ಬೋದ, ತರಕಾರಿ ತೊಗೊಂಡು ಬಂದಿರಲ್ಲ, ಸೊ ಸೊಪ್ಪಿನ ಬಾಜಿ ಅದು ಎಲ್ಲ ನಾನು ಸೋಸಿಟ್ಬಿಟ್ಟಿದ್ದಾನ, ಅದಕ್ಕೆ ಇಲ್ಲಿ ಕಸ ಆಗೈತಿ. ಸೊ ಇದನ್ನ ಬೇಗ ಬೇಗ ಕಸ ಗುಡಿಸ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ಬಿಡ್ಬೇಕು. ರಾತ್ರಿಗೆ ಅಂಥೇಳಿ ನಾನು ಇವಾಗ ರೆಸಿಪಿ ನೋಡ್ಬೋದು. ಏನಂದ್ರೆ ಇದಕ್ಕೆ ಪಲಾವನ್ನು ಅನ್ಬೋದು, ಮಸಾಲ ರೈಸನ್ನು ಅನ್ಬೋದು, ಏನು ಬೇಕಾದ ಅಂದ್ಕೊಳ್ರಿ. ಸೊ ಇದ್ರ ಜೊತೆಗೆ ಸ್ವಲ್ಪ ಮೊಸರು, ಈರುಳ್ಳಿ ಇತ್ತಂದ್ರೆ ಸಖತ್ತಾಗಿರ್ತದೆ. ಹಣ್ಣದು ತೊಗೊಂಡು ಬಂದಿದ್ದರು ನೋಡ್ರಿ. ಸೊ ಅದ್ರೊಳಗೆ ಇವತ್ತು ದಾಳಿಂಬೆ ಹಣ್ಣು ಓಪನ್ ಮಾಡಿ ನೋಡೋಣಗಪ್ಪ, ಕಾಯಿ ಐತೇನು ಹಣ್ಣು ಐತೆ ಅಂತೇಳಿ ಓಪನ್ ಮಾಡಿದ್ವಿ.
ಎಲ್ಲ ತೆಗಿತೀನಿ.
ನೋಡಿದ್ರೆ ಕಾಯಿ ಐತೆ ನೋಡ್ರಿ, ಫುಲ್ ಇದು ಕಾಣತೈತಿ, ನೋಡಿದ್ರೆ ಗೊತ್ತಾಗತೈತಿ. ಅವ್ರ ಅಲ್ಲಿ ತೊಗೊಳ್ಬೇಕಾದ್ರೆ ಟೇಸ್ಟಿಗೆ ಅಂಥೇಳಿ ಬೇರೆ ಹಣ್ಣು ತೋರಿಸಿದ್ರಂತ, ಈ ಥರ ಅದಾವ ಅಂಥೇಳಿ. ಸೊ ಹಂಗೆ ಐತೆ ಅಂತೇಳಿ ತೊಗೊಂಡು ಬಂದಾರ. ನೋಡಿದ್ರೆ ಅದು ಟೇಸ್ಟಿಗೆ ತಿನ್ನಾಕಂತ ಕೊಟ್ಟಿರೋದ ಬೇರೆ, ಆದ್ರೆ ಇಲ್ಲಿ ಮನೆಗೆ ಕೊಟ್ಟಿರೋದ ಬೇರೆ. ಸೊ ಫುಲ್ ಕಾಯಿ ಐತಿ, ನೋಡಿದ್ರೆ ಬೇಜಾರಾಯ್ತಾ. ತಿನ್ಬೇಕಂತ ಓಪನ್ ಮಾಡಿದ್ರೆ ತಿಂದಂಗೆ ಆಯ್ತು ನೋಡ್ರಿ. ಬಟ್ ತಿಂದ್ರೂ ಕಾಯಿ ಕಾಯಿ ಐತಲ್ಲ, ಸೊ ಸಪ್ಪಗೆ ಇರ್ತೈತೆ, ಒಂಥರ ಟೇಸ್ಟ್ ಇರಂಗಿಲ್ಲ. ಸೊ ನೋಡ್ರಿ ಈ ಥರ ಐತಿ, ಅದ ಬೇಜಾರಾಗಕತ್ತಿ. ಇರಲಿ ಬಿಡು ಅಂತ ಅನ್ನಕತ್ರ ನಮ್ಮ ಹಸ್ಬೆಂಡ್ ಅವರು. ಡೈಲಿ ಏನಂದ್ರೆ ನಾವು ಊಟ ಮಾಡಿದ್ಮ್ಯಾಗ ಒಂದು ರೌಂಡ ವಾಕಿಂಗ್ ಬಂದಿರ್ತೇವೆ ನೋಡ್ರಿ. ಸೊ ನೋಡ್ಬೋದಾ, ನಮ್ಮ ಚಿನ್ನು ಓಡ್ ಬರತನ. ವಿಡಿಯೋ ಮಾಡ್ತಾ ಇರೋದು ನಮ್ಮ ಹಸ್ಬೆಂಡ್ ಅವ್ರು ನೋಡ್ರಿ. ನಾನು ಬರಾಕತ್ತೇನ, ದೂರದಿಂದ ಕಾಣತ್ತಿರ್ಬೋದು. ಸೊ ಇದು ನಾನು ಸ್ಲೋ ಆಗಿ ಆರಾಮಾಗಿ ಬರಾಕತ್ತೇನ. ಎಲ್ಲರೂ ಒಟ್ಟಿಗೆ ನಡ್ಕೊಂಡು ಬರಾಕತ್ತಿದ್ವಿ. ಮಧ್ಯೆ ಬರ್ಬೇಕಾದ್ರೆ ಒಬ್ರು ಪರಿಚಯದವ್ರು ಸಿಕ್ಕರು, ಹಂಗೆ ನಾನು ಮಾತಾಡ್ಕೊಂಡು ನಿಂತೆ. ನಿಂತ ಕೂಡಲೇ ನಮ್ಮ ಹಸ್ಬೆಂಡ್ ಅವರು ಏನು ನಿಲ್ಲೋದು ಬೇಡ ಅಂಥೇಳಿ ಅವರ ಮುಂದೆ ಬಂದು ಕುತ್ಕೊಂಡ್ಬಿಟ್ರು. ಅದಾದ್ಮೇಲೆ ನಮ್ಮ ಚಿನ್ನು ನನ್ನ ಜೊತೆ ನಿಂತಿದ್ದಲ್ಲ, ಅವನು ಕೂಡ ಓಡ್ಕೊಂಡು ಬಂದುಬಿಟ್ಟ. ಆಮೇಲೆ ನಾನು ಹಿಂದುಳಿದ್ನಿ. ಸೊ ಆರಾಮಾಗಿ ನಡ್ಕೊಂಡು ಬರಾಕ್ತೇನೆ. ಅದಕ್ಕೆ ನಮ್ಮ ಹಸ್ಬೆಂಡ್ ಅವರು ಎಷ್ಟು ಸ್ಲೋ ಬರಾಕತ್ತಿದಿ ಅಂಥೇಳಿ, ಇನ್ನು ಈ ಇವತ್ತು ಬರ್ತೀಯೇನು ಬೆಳಿಗ್ಗೆ ಬರ್ತೀಯ ಅಂಬಲ್ ಅಂಥೇಳಿ ವಿಡಿಯೋ ಮಾಡಾಕತ್ತಾರ ನೋಡ್ರಿ. ನಮ್ಮ ಚಿನ್ನು ಓಡಿ ಬಂದ ಮತ್ತು ನಾನು ಕರ್ಕೊಂಡು ಮುಂದೆ ಬರಾಕತ್ತಾನ. ಭಾಳ ದಿನ ಆಗೈತೆ ನೋಡ್ರಿ ವ್ಲಾಗ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಹುಷಾರಿಲ್ಲ. ಏನು ಎತ್ತ ಅಂಥೇಳಿ ವ್ಲಾಗ್ ಬರ್ತಾ ಇರ್ತಾವೆ. ಒಂದೊಂದೇ ನಾನು ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೇನೆ. ಡೇ ಒಂದು ಸ್ವಲ್ಪ ಡಿಲೇ ಆಗ್ಬೋದು, ಬಟ್ ಎಲ್ಲ ನಾನು ಶೇರ್ ಮಾಡ್ಕೋತೇನೆ. ಸೊ ಏನಂದ್ರೆ ಕ್ಯಾಮ್ರಾ ಕ್ವಾಲಿಟಿ ಕೂಡ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಥರ ಕಾಣಿಸ್ತೈತಿ. ಯಾಕಂದ್ರೆ ನಾನು ಒಂದು ಎರಡು ಮೂರು ಮೊಬೈಲಿಂದ ವ್ಲಾಗ್ ಮಾಡ್ತೇನೆ. ಒಂದೊಂದು ಸಾರಿ ನನ್ನ ಹಳೆ ಮೊಬೈಲ, ಇನ್ನೊಂದು ಹೊಸ ಮೊಬೈಲ, ಇಲ್ಲ ಅಂತಂದ್ರೆ ನಮ್ಮ ಹಸ್ಬೆಂಡ್ ಅವ್ರ ಮೊಬೈಲ. ಆ್ಯಕ್ಚುಲಿ ನಾನು ಜಾಸ್ತಿ ಆಲ್ಮೋಸ್ಟ್ ಮುಂಚೆಯಿಂದನೂ ನಮ್ಮ ಹಸ್ಬೆಂಡ್ ಅವ್ರ ಮೊಬೈಲಿಂದನೇ ಶೂಟ್ ಮಾಡಿರೋದು. ಈಗ ಒಂದೊಂದು ಸಾರಿ ನನ್ನ ಮೊಬೈಲ್ನು ಯೂಸ್ ಮಾಡ್ಕೋತೇನೆ. ಒಂದೊಂದು ಸಾರಿ ಏನಾಗ್ತೈತೆ ಅಂದ್ರೆ ಒಂದೇ ವ್ಲಾಗ್ ಒಳಗೆ ಒಂದು ನನ್ನ ಮೊಬೈಲ್ನು ಯೂಸ್ ಆಗಿರ್ತೈತಿ, ನಮ್ಮ ಹಸ್ಬೆಂಡ್ ಅವ್ರ ಮೊಬೈಲ್ನು ಯೂಸ್ ಆಗಿರ್ತೈತಿ. ಸೊ ಒಂದೊಂದು ಕಡೆ ಒಂದೊಂದು ಥರ ಕ್ವಾಲಿಟಿ ಚೇಂಜ್ ಆಗಿರ್ತೈತಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ನನ್ನ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿರಿ. ಫುಲ್ ವಿಡಿಯೋ ನೋಡಿರಿ, ಯಾರೂ ಕೂಡ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ನಂದ ಚಿನ್ನದ ಟೀ ಶರ್ಟ ಸೇಮ್ ಆಗಿದಾವ ನೋಡ್ರಿ. ಅಲ್ಲ ಚಿನ್ನಿ, ಬಾ ಇಲ್ಲಿ ನೋಡ್ಬಾ.
ಅದ್ರ ಪ್ಯಾಂಟ್
ಆದ್ರೆ ಪ್ಯಾಂಟ್
ಪಿಂಕ್ ಬ್ಲ್ಯಾಕ್
ಹಾ ಸೇಮ್ ಆಗಿದಾವಲ್ಲ ಟೀ ಶರ್ಟ್ ಆದ್ರು. ಸೊ ನಮ್ಮ ಹಸ್ಬೆಂಡ್ ಅವರು ಇವತ್ತು ಹೊರಗಡೆ ನಾಷ್ಟ ಮಾಡ್ಯಾರ ನೋಡ್ರಿ. ಸೊ ನಮಗೂ ಕೂಡ ತೊಗೊಂಡ್ ಬಂದಾರ. ಏನೇನು ತಂದಾರ ಅಂತೇಳಿ ತೋರಿಸ್ತಾನಂತ. ಏನ್ ಮಾಡತ್ತೀನಿ ನೀನ? ಅವ ಎಳ್ನೀರು ಕುಡಿಯಾಕಂತ ಇದು ಮಾಡತ್ತಾನ. ಈಗ ಎಳ್ನೀರು ಕುಡಿದ್ ಬೇಡ, ನಾಷ್ಟ ಮಾಡೋಣ ಫಸ್ಟ್.
ಪಳ್ಳೆ ಹಿಂಗ ಫೋಲ್ಡ್.
ಇಲ್ಲಿ ನೋಡ್ರಿ, ಎರಡು ಎಳ್ನೀರು ತಂದಾರು. ಆಮೇಲೆ ಪೂರಿ ತೊಗೊಂಬಂದಾರ. ಫೋಲ್ಡ್ ಆಗೈತಿದ ಪೂರಿ. ವಾವ್, ನನ್ನ ಫೇವ್ರೇಟ್. ಏನು ಹೇಳಿದ ಚಿನ್ನು? ಮೈಸೂರು ಬಜ್ಜಿ. ಉಲ್ಟಿ ಅಲ್ಲ ನೋಡ್ಬಾ ಇಲ್ಲಿ, ಒಂದರ ಸರಿ ತಿನ್ ನೋಡು. ಅವ ಹಂಗ ನೋಡ್ರಿ ಚಿನ್ನು, ಏನಿದ್ರು ಬರೀ ಅದ ಬೇಡ ಇದು ಬೇಡ ಅಂತಾನ. ಬರೀ ಅಂತ ಇಂಥ ಅಂಗಡಿ ತಿನಿಸಷ್ಟ ಬೇಕು ಅವಂಗ.
Yes, my name is Mister Ranjit. That's why.
ಇದು Pulao, sambar, chutney ಕೊಟ್ಟಾರು.
I'm chutney.
ಮತ್ತೇನ ಏನದು ಕೋಸಂಬರಿ. ಇದ್ರ ಚಟ್ನಿನೂ ಅದ್ರಾಗ ಹಾಕಿದಾರೇನು?
ಹ್ಮ್
ಎಲ್ಲಿ ಇದಾ?
ಹ್ಮ್ ಅದು ಗಟ್ಟಿ ಚಟ್ನಿ ಇಲ್ಲ ಅಂತ ಅದ ಅದನ್ನ ಯೂಸ್ ಮಾಡ್ತಾರೆ. ಏ, ಇದು ನನ್ನ ಫೋನ್ ಐತಿ.
ಚಿನ್ನ, ನೀನ್ ಪ್ಲೇಟ್ ತಗೋ. ಅಲ್ಲೈತೆ, ಆನ್ ಮಾಡಿದ.
ಬೇಕು ಅದ ಆಮೇಲೆ ಮಾಡಲಿ ಸೆಟ್ಟಿಂಗ್.
ಹ್ಮ್ ಬಟಾಟೆ ಐತ. ಚಿನ್ನ, ನೀನ್ ಪ್ಲೇಟ್ ತಗೋ.
ನಂದೇನು ತಿನ್ನಕ
ಅಲ್ಲ, ಅಷ್ಟ ನಿಂದು ಪೂರಿ ತಿಂತ್ರಿ, ಪೂರಿ ತಿನ್, ಇದನ್ನ ತಿಂತ್ರಿ.
ಅವ್ವ ನನ್ನ ಹೊಟ್ಟೆ ಗಡ ಹೋದೆ ಪೈಲ ಅದ್ರಲ್ಲಿಂದ್ರ ಸ್ಮೆಲ್ ಹೆಂಗ್ ಬೇಕಾನ್ ಬರತೈತಿ.
ಪ್ಲೇಟ್ ತಗೋ. ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್ ನಮ್ಮ ಚಿನ್ನನ ಮಾತು. ಇದು ಸುಳ್ಳ ನೋಡ್ರಿ. ಆ ಥರ ಡ್ರಾಮಾ ಸ್ಟಾರ್ಟ್ ಮಾಡಿದಾನ, ಹೊಟ್ಟೆ ಖರಾಬ್ ಆಗೈತೆ ಅಂತೇಳಿ. ಯಾಕಂದ್ರೆ ಅವನಿಗೆ ಇಡ್ಲಿ ಬೇಕಾಗಿತ್ತ, ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತೇಳಿ ಇಡ್ಲಿ ಸ್ಕಿಪ್ ಮಾಡಿ ಬೇರೆ ಐಟಮ್ಸ್ ತಂದಿದ್ವಿ. ಹಾಗಾಗಿ ಈ ಥರ ನಾಟಕ ಸ್ಟಾರ್ಟ್ ಮಾಡ್ಯಾನ ನೋಡ್ರಿ ಫ್ರೆಂಡ್ಸ್. ಎರಡು ಮೈಸೂರು ಬಜ್ಜಿ ಇಟ್ಕೊಳೋಣ, ಆಮೇಲೆ ಒಂದು ಪೂರಿ ಇಟ್ಕೊಳೋಣ, ಸ್ವಲ್ಪ ಬಟಾಟಿ ಪಲ್ಯ, ಚಟ್ನಿ. ಬರ್ರಿ ಟಿಫನ್ ಮಾಡೋಣಂತೆ.
ನೋಡಿ ಮಾಮ, ನೋಡಿ ಈ ಸೌಂಡ್ ಬ್ಯಾರೆ ಇದೆ. ಇದು ನೋಡ್ರೆ ಡಗ್ ಡಗ್ ಅಂತದೆ.
ಏನ್ ಮಾಡತ್ತೀರಿ?
ಅಲ್ಲ
ಏನೋ ಏನೋ ಮಾಡ್ಕೊಡಂತ ಇರ್ಲಿ, ಅದಕ್ಕೆ ಕಲ್ಲಲ್ಲಿ ಮಾಡ್ಕೊಡೋದು ಟ್ರೈ ಮಾಡತ್ತ.
ಅಲ್ಲ ಪೂರಿ ಇದು.
ಇದು ರಾತ್ರಿ ನಾವು ಏನಂದ್ರೆ ವಾಕಿಂಗ್ ಬಂದಿರ್ತೀವಿ ನೋಡ್ರಿ, ಆ ಟೈಮ್ದಾಗ ನೋಡ್ರಿ ಏನು ಕೆತ್ತತ್ತಾರ ಏನು ತಿಕ್ಕತ್ತಾರ ಅಂತ ಅನ್ಕೊಳತ್ತಿರ್ಬೋದು. ಅದು ಒಂಥರ ಕಟ್ಟಿಗೆ ಸಿಕ್ಕಿತ್ತು ನಮ್ಗೆ, ಆ ಗಲೀಲನ್ ಏನೋ ಅಂತಾರೆ ನೋಡ್ರಿ. ಆ ಗುಬ್ಬಿಗ ಪಕ್ಷಿಗಳಿಗೆಲ್ಲ ಹಿಂಗೆ ಮೊದ್ಲಿನ ಇದ್ರೊಳಗೆ ಹಳ್ಳದು ಹಾಕಿ ಒಗಿತಿದ್ರಲ್ಲ ದೂರಿಂದ, ಅದು ನೋಡ್ರಿ ಅದನ್ನು ತಿಕ್ಕಾತಾರ.
ಯಾವ ಸೌಂಡ್ ಡಿಫ್ರೆನ್ಸ್ ಡಿಫ್ರೆನ್ಸ್ ಹತ್ತಿದ್ರೆ ಸೇಮ್ ಹತ್ತಿದ ಮಾಮ. ಆ ಅಲ್ಲ ಅಲ್ಲ
ಬಿಡ, ಯಾರ್ದ ನನ್ ತಲೆ ಮ್ಯಾಗದ ಹೋಗದ್ರ ಏನ್ ಮಾಡೋದ?
ಗಂಟಿಗೆ ಅಲ್ಲ ಏ ಘಸರ್ ಬರಬರ.
ಇಲ್ಲ, ಎಷ್ಟು ಸಾಕು, ಇಟ್ಟು ಸಾಕಪ್ಪ ನಂಗೆ. ಅಲ್ಲಿ ನೋಡಿ, ನಿನ್ನ ದೋಸ್ತ್ ಬಂದು ಮಾತಾಡಿ.
ನಮ್ ಚಿನ್ನನ್ ದೋಸ್ತ ನೋಡ್ರಿ. ಬಾ ದೋಸ್ತ, ನಿನ್ ದೋಸ್ತ ಇಲ್ಲೇ ಅದಾನ್ ಬಾ. ಅಂಜನ್ ಬೇಕಾಗೈತಿ ನಿಂಗ?
ಬಾ ಅಂಜನ್, ಬಂದ್ ಬಾ.
ಅಯ್ಯೋ ಬರಾಕೈತಿ ಇದೆ ಗುಬ್ಬಿ.
ಏಯ್ ಏಯ್ ಅಂಜನ್,
ಏ ಬಿಡು
ನಡೀತಿದ್ ನೋಡ ಬಂದ.
ನೋಡಿ ಶಣ, ಬಾ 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 ಬಾ, ನಿನ್ ದೋಸ್ತ ಅದಾನ್ ಬಾ ಇಲ್ಲ ಅಂಜನ್.
ಏ ಬಾಡ, ಎಲ್ಲ ಬ್ಲ್ಯಾಕ್ ಆಗಿತ್ತು, ವೈಟ್ ಮಾಡ್ಕೊಂಡು ಹೋದ್ವಿ.
ಖುಷಿ ಖುಷಿ ಆಯ್ತು ನೋಡೋದಕ್, ಖುಷಿಯಾಗಿ ಬಾಲ ಅಳಗಾಡ್ಸಕೈತಿ.
ಹ್ಮ್.
ಅಲ್ಲ.
ಬಾ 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 ಬಾ.
ಮಮ್ಮ ಹೌದ್ ಮಾಮ, ಯೂಟ್ಯೂಬ್ ಮಮ್ಮ ನಾ ಯೂಟ್ಯೂಬ್ ಒಳಗೆ ನೋಡೇನು ಭಾಳ ಅಲಗಾಡಿಸ್ರ ಅದ ಖುಷಿ ಆದಂಗ.
ಕಿವಿ ಹೆಂಗಾಗಿ? ಹ್ಮ್ ಹೋಗಾಕೈತಿ ಅದ್ ಮತ್ ವಾಪಸ್.
ಬಂಬನ್.
ಬ್ಯಾಬಡಿ, ಇವ್ ನನ್ ದೋಸ್ತ ಆಗಕ್ಕ ಲಾಯಕ್ಕಿಲ್ಲ ಅಂತ ಹೇಳ್ಕ್ಯಾಸ.